ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಮುಳ್ಳೂರು ಹಾಗೂ ಕುಂತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮೂರು ಪಾಯಿಂಟ್ ಅರವತ್ತು ಕೋಟಿ ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿ ಅವರು ಭೂಮಿ ಪೂಜೆಗೆ ಚಾಲನೆ ನೀಡಿದರು. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಮುಳ್ಳೂರು ಗ್ರಾಮದಲ್ಲಿ ಒಂದು ಪಾಯಿಂಟ್ ಐವತ್ತು ಕೋಟಿ ವೆಚ್ಚದಲ್ಲಿ ನಾಲ್ಕು ಪಾಯಿಂಟ್ ಎಂಬತ್ಮೂರು ಕಿಲೋಮೀಟರ್ ಉದ್ದದ ರಸ್ತೆ ಹಾಗೂ ಕುಂತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಡಮೋಳೆ ಗ್ರಾಮದಲ್ಲಿ ಎರಡು ಪಾಯಿಂಟ್ ಹತ್ತು ಕೋಟಿ ವೆಚ್ಚದಲ್ಲಿ ಕಿನಕನಹಳ್ಳಿಯಿಂದ ಎಡಮೋಳೆ ಮಾರ್ಗವಾಗಿ ಮೈಸೂರು ರಸ್ತೆ ಅಭಿವೃದ್ಧಿಗಾಗಿ ಕಾಮಗಾರಿಗೆ ಶಾಸಕರು ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ರಾಜೇಂದ್ರ, ಯಳಂದೂರು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರು ಪ್ರಭು ಪ್ರಸಾದ್, ಮುಳ್ಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕಮಲಮ್ಮ, ಉಪಾಧ್ಯಕ್ಷರು ದೊರೆರಾಜು, ಕುಂತೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಗಂಗಮ್ಮಣ್ಣಿ, ಕಸಬಾ ಪಿಎಸಿಸಿ ನಿರ್ದೇಶಕರು ಮಂಜುನಾಥ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರು ಕಮಲ್, ಸಿದ್ದರಾಜು, ಮುಳ್ಳೂರು ಗ್ರಾಮದ ನಾಡಗೌಡರು ಇಂದ್ರೇಶ್, ಅಂಗಡಿ ಸಿದ್ದಣ್ಣ, ಎಂ ಕೆ ಪುಟ್ಟಸ್ವಾಮಿ, ಸಿದ್ದಪ್ಪಸ್ವಾಮಿ, ನಂಜುಂಡಸ್ವಾಮಿ, ಶೇಖರ್, ಮಾದೇಶ್, ಬಾಬು, ಲೋಕೇಶ್, ಅನಿಲ್, ಸಿದ್ದಪ್ಪ, ರಾಚೇಗೌಡ, ಲೋಕೋಪಯೋಗಿ ಇಲಾಖೆಯ ಎಡಬ್ಲ್ಯೂ ಪುರುಷೋತ್ತಮ್, ಇಂಜಿನಿಯರ್ ಸುರೇಂದ್ರ, ಜಯಶ್ರೀ, ಗುತ್ತಿಗೆದಾರ ವಿನಯ್ ಹಾಗೂ ಇತರರು ಇದ್ದರು.
ಆ, ಈ ಎರಡೂವರೆ ವರ್ಷದಲ್ಲಿ ನಾನು ಇಲ್ಲಿ ಬಂದು ಅಭಿವೃದ್ಧಿ ವಿಚಾರ ಸಂಬಂಧಪಟ್ಟಂತ ಅನೇಕ ವಿಚಾರಗಳನ್ನ ನಾನು ಕೂಡ ಗಮನಿಸಿ ಆಲಿಸಿ ಸರ್ಕಾರದ ಮುಖಾಂತರ ಏನು ಸಾಧ್ಯ ಈ ಒಂದು ಗ್ರಾಮದ ಅಭಿವೃದ್ಧಿಗೆ ವಿನಿಯೋಗ ಮಾಡಲಿಕ್ಕೆ ಅಂತಕ್ಕಂಥದ್ದನ್ನ ನಾನು ಮನಗಂಡು ಸರ್ಕಾರ ಕೊಡುವಂತ ಅನುದಾನದಲ್ಲಿ ವರ್ಷಕ್ಕೊಂದ್ಸಲನೇ ಅನುದಾನ ಕೊಡೋದು, ಸಂಕ್ರಾಂತಿ, ಶಿವರಾತ್ರಿ, ಉಗಾದಿ ಕೊಟ್ಟರೆ ಅನುದಾನ ಅಲ್ವೇ? ತಿಂಗ್ ತಿಂಗಳು ರೇಷನ್ ಅಂಗಡಿಗೆ ರೇಷನ್ ಬಂದಾಗ ಬಂದಿರೋ ಅನುದಾನ ತಿಂಗ್ ತಿಂಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಯನ್ನು ಮಾಡುವಂಥದ್ದಕ್ಕೆ ಅವಕಾಶ ಆಗುತ್ತೆ. ಆದರೆ ಸರ್ಕಾರದ ಬಡ್ಜೆಟ್ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸಾಹೇಬರು ನಾನು ನೆನೆಸ್ಕೊಳ್ಬೇಕು, ಗೌರವಿಸ್ಬೇಕು ಅವ್ರಿಗೆ. ಯಾಕಂದ್ರೆ ಈ ಗ್ಯಾರಂಟಿ ಯೋಜನೆ ನಡುವೆಯೂ ಕೂಡ, ಐದು ಗ್ಯಾರಂಟಿ ಯೋಜನೆ ನಡುವೆಯೂ ಕೂಡ ಅವರು ಸುಮಾರು ಐವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನ ಈ ಗ್ಯಾರಂಟಿ ಯೋಜನೆಗಳಿಗೆ ಪ್ರತಿಯೊಬ್ಬ ಫಲಾನುಭವಿಗೂ ಕೂಡ ತಲುಪುವಂಥದ್ದು, ಎಲ್ಲ ಧರ್ಮದ ಎಲ್ಲ ವರ್ಗದ ಸರ್ವ ಪಕ್ಷದವ್ರಿಗೂ ಕೂಡ, ಟೀಕೆ ಮಾಡೋ ಪಕ್ಷದ ಕುಟುಂಬದವ್ರಿಗೂ ಆ ಸವಲತ್ತು ತಲುಪ್ತಾ ಇದೆ. ಆ ರೀತಿಯಲ್ಲಿ ಇವತ್ತು ಮಾನ್ಯ ಸದ್ವಿನಿಯೋಗ ಮಾಡ್ತಕ್ಕಂಥ ತೀರ್ಮಾನವನ್ನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೈಗೊಂಡು ಜೊತೆಗೆ ಅಭಿವೃದ್ಧಿ ಕಾರ್ಯಕ್ರಮಗಳು ಕೂಡ ಅನುದಾನವನ್ನು ಕೊಡುವಂಥದ್ದಕ್ಕೆ ಮುಂದಾಗಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ಇದಕ್ಕೆಲ್ಲ ಅಭಿವೃದ್ಧಿ ಮಾಡ್ತಾ ಇದ್ರು ಕೂಡ ಬಹಳಷ್ಟು ಮಾತುಗಳು ಸರ್ಕಾರದ ವಿರುದ್ಧ, ನಮ್ಮ ಪಕ್ಷದ ಮುಖ್ಯಮಂತ್ರಿಗಳ ವಿರುದ್ಧ, ಮಂತ್ರಿ ಮಾಡಿದ ಎಲ್ಲರ ವಿರುದ್ಧ. ನಾನು ಇವತ್ತು ಇಲ್ಲಿ ಶಾಸಕನಾಗಿ ಏನು ಸಾಧ್ಯ ಮಾಡಲಿಕ್ಕೆ ಮಾಡುವಂಥ ರೀತಿನ ತೊಡಸ್ಕೊಂಡಿದ್ರು ಕೂಡ ಅಲ್ಲೊಂದು ಇಲ್ಲೊಂದು ಟೀಕೆ ಟಿಪ್ಪಣಿ ಆಡೇ ಆಡ್ತಾರೆ. ಬೆಟ್ಟಕ್ಕೆಲ್ಲ ಶಾಲೆ ಹುಟ್ಸೋಕ್ಕಾಗಲ್ಲ. ಹಾಗಾಗಿ ಏನು ಸಾಧ್ಯ ನಾವು ಮಾಡಲಿಕ್ಕೆ ಅದನ್ನು ಮಾಡುವಂಥ ನಿಟ್ಟಿನಲ್ಲಿ ಇವತ್ತು ನಮ್ಮ ಸರ್ಕಾರದ ಮುಖಾಂತರ ಬರುವಂಥ ಅನುದಾನದಲ್ಲಿ ನನ್ನ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದೇನೆ. ಹಾಗಾಗಿ ಮಾನ್ಯ ನಾಡಗೌಡರು ಮಾತನಾಡಿದಾಗೆ, ಪ್ರಸ್ತಾಪ ಮಾಡಿದಾಗೆ ಬೆಳಗ್ಗೆ ಯಶೋದಮ್ಮನವರು ಫೋನ್ ಮಾಡಿದ್ರು. ನಾನು ಊರಲ್ಲಿಲ್ಲ, ನಾನು ಕಮಲ್ವರು ಬನ್ನಿ ಚೇರ್ ಕೊಡಪ್ಪ ಕಮಲ್, ಎಲ್ಲ ಊರಲ್ಲಿ ಬಂದು ಸೇರ್ತಾರೆ, ಕಾರ್ಯಕ್ರಮ ಮಾಡಿ ಅಂತಕ್ಕಂಥ ಬಂದು ಮಾನ್ಯ ಯಶೋದಮ್ಮನವರು ಕೂಡ ತಿಳಿಸಿದ್ದಾರೆ. ಕಾಮಗಾರಿಗೆ ನಾವು ಅವಕಾಶ ಮಾಡಬೇಕು ಅಂತ ಹೇಳಿದರು. ಅದಕ್ಕೆ ಮೊನ್ನೆ ತಾನೇ ಬಂದು ನಾನು ಅದನ್ನು ಭೇಟಿ ಮಾಡಿ ಒಂದು ಹತ್ತು ಲಕ್ಷ ರೂಪಾಯಿಗಳನ್ನ ಆ ಮುಂದುವರೆದ ಕಾಮಗಾರಿಗೆ ಪೂರ್ಣ ಮಾಡುವಂಥದ್ದು, ಈಗಾಗಲೇ ನೀವು ಗ್ರೌಂಡ್ ಫ್ಲೋರು ಫಸ್ಟ್ ಫ್ಲೋರ್ ಕಟ್ಟಿದ್ದು ಪೂರ್ಣ ಮಾಡುವಂಥದ್ದಕ್ಕೆ ಅದಕ್ಕೆ ಅವಕಾಶ ಕಲ್ಪಿಸ್ಕೊಟ್ಟೆ. ಆಮೇಲೆ ಮುಳ್ಳೂರು ಗ್ರಾಮದ ಬಸ್ ಜಾತಿ ಬೀದಿಯ ಮಾರಮ್ಮನ ಮನೆಯಿಂದ ಮರಮ್ಮನ ಮಾರಮ್ಮನ ಮರಮ್ಮನವರ ಮನೆಯಿಂದ ಶಿವಣ್ಣನವರ ಮನೆಯವರೆಗೆ ಸಿ ಸಿ ರಸ್ತೆ ಚರಂಡಿಗೆ ಅದಕ್ಕೊಂದು ಹತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ. ಹಾಗೆ ಮುಳ್ಳೂರು ಗ್ರಾಮದ ನಾಯಕರ ಬೀದಿ ಸಿ ಸಿ ರಸ್ತೆ ಮತ್ತು ನಿರ್ಮಾಣ ಮಹೇಶ್ ಅವರ ಮೊನ್ನೆ ಬಂದು ಭೂಮಿ ಪೂಜೆ ಮಾಡಿ ಹೋಗಿದ್ದೆ, ಅಲ್ಲಿಗೂ ಕೂಡ ಅನುದಾನ ಕೊಟ್ಟಿದ್ದೆ. ಉಪ್ಪಾರ ಬೀದಿಗೂ ಕೂಡ ಅವತ್ತು ಆ ಊರು ತಾವೆಲ್ಲರೂ ಕೂಡ ಫೋನ್ ಮಾಡಿದ್ರಿ, ನೀವು ತಿಳಿಸಿರುವ ಹಾಗೆ ಅಲ್ಲಿ ಬೇಡ ದೇವಸ್ಥಾನ ಮುಂಭಾಗ ಮಾಡಿ ಅಂತೆಲ್ಲ ಪುಟ್ಟಸ್ವಾಮಿ ಮನೆ ಮುಂದೆ ಅಂತ ಹಾಕಿದ್ದೆ ಹಾಕಿದ್ದೆ ನೀವು ಯಾಕೆ ಹಿಂಗಂದರೆ ಅದು ಶೆಟ್ರ್ ಹಾಕಿದ್ದೆ. ಊರವ್ರು ಫೋನ್ ಮಾಡಿದ್ರು, ಇಲ್ಲ ಊರಿಗೆ ದೇವ್ರ ಮುಂದೆ ಮಾಡಿ ಅದನ್ನ ಅಂತಂದ್ರು. ಪುಟ್ಟಸ್ವಾಮಿ ಅದನ್ನು ಬದಲಾಯಿಸಿದೆ, ನಿಮ್ಮ ಮನೆ ಮುಂದೆ ಹಾಕಿದ್ದೆ. ಊರವ್ರ ಅಭಿಪ್ರಾಯ ಮುಖ್ಯ ನನಗೆ. ಹಾಗಾಗಿ ದೇವಸ್ಥಾನದ ಮುಂದೆ ಸಿದ್ದಸ್ವಾಮಿ ನೀವು ಇರಲಿಲ್ಲ ಅವತ್ತು, ಅವತ್ತು ಅದು ದೇವಸ್ಥಾನ.